karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಯಾವುದೇ ಒಳ್ಳೆ ಕೆಲಸ ಮಾಡಬೇಕಾದ್ರೂ ರಾಜಕೀಯವಾಗಿ ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ಜಿಲ್ಲೆ, ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ, ಕುಮಾರಣ್ಣನಿಗೆ, ನನ್ನ ಜೊತೆ ಇವತ್ತು ಇರ್ತಕ್ಕಂಥ ಮಂಜಣ್ಣ ಅವರು ಮಾಗಡಿ ವಿಧಾನಸಭಾ ಕ್ಷೇತ್ರದ ನಿಕಟ ಪೂರ್ವ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ಮೈಸೂರು ಜಿಲ್ಲೆಯಿಂದ ಹರೀಶ್ ರವರು ಮತ್ತೆ ಅಶ್ವಿನ್ ಗೌಡರು ಎಲ್ಲರೂ ಕೂಡ ನಮ್ಮ ಜೊತೆಲಿ ಇವತ್ತು ಬಂದಿದ್ದಾರೆ. ಏನಿಲ್ಲ, ಇದು ವಿಜೃಂಭಣೆಯಲ್ಲಿ ಮಾಡ್ತಕ್ಕಂಥದ್ದು ಏನಿಲ್ಲ. ಹುಟ್ಟುಹಬ್ಬ ನಾನು ಯಾವಾಗಲೂ ಕೂಡ ನಮ್ಮ ತಂದೆಯವರು ಏನು ಸಾಂಪ್ರದಾಯಿಕವಾಗಿ ಕೆಲವೊಂದಷ್ಟು ನಂಬಿಕೆಗಳನ್ನ ಇಟ್ಕೊಂಡು ಬಂದಿದ್ದಾರೆ, ಅದನ್ನ ನಾನು ಕೂಡ ಫಾಲೋ ಮಾಡ್ತಕ್ಕಂಥದ್ದು ನನ್ನ ಒಂದು ಜವಾಬ್ದಾರಿನೂ ಇದೆ, ಕರ್ತವ್ಯನೂ ಇದೆ. ಜೊತೆಯಲ್ಲಿ ಮೊನ್ನೆ ನಮ್ಮ ಎಲ್ಲ ಮುಖಂಡರುಗಳು ಬಹಳ ದೊಡ್ಡ ಮಟ್ಟದಲ್ಲಿ ಪಾರ್ಟಿ ಆಫೀಸಿಗೆ ಬಂದು ರಾಮನಗರಕ್ಕೆ ಬರಬೇಕು, ಕಾರ್ಯಕ್ರಮ ಮಾಡ್ತೇವೆ ಅಂತ. ಹೌದು, ಒತ್ತಡ ಮಾಡ್ಕೊಳಕ್ ಹೋಗ್ಬೇಡಿ, ಚಾಮುಂಡಿ ತಾಯಿಯ ದರ್ಶನ ತಗೊಂಡು ಹೋಗೋಣ, ಅದಷ್ಟು ಬಿಟ್ರೆ ಬೇರೆ ಇನ್ನೇನು ವಿಜೃಂಭಣೆಯನ್ನ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ. ಇನ್ನು ಈ ವರ್ಷ ವಿಶೇಷವಾಗಿ ಕಾರ್ಯಕರ್ತರ ಚುನಾವಣೆಯನ್ನ ಎದುರು ನೋಡ್ತಾ ಇದ್ದೇವೆ. ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಈಗ ಆಲ್ರೆಡಿ GBA ಚುನಾವಣೆ ಕೂಡ ಜೂನ್ ತಿಂಗಳೊಳಗಡೆ ಕಂಡಕ್ಟ್ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಮ್ಮ ಚುನಾವಣೆಗಳಿಗೆ ದುಡಿತಕ್ಕಂಥ ಕಾರ್ಯಕರ್ತರಿಗೆ ಈ ವರ್ಷ ಕಾರ್ಯಕರ್ತರಿಗೋಸ್ಕರ ಮೀಸಲಿಟ್ಟು ನಮ್ಮ ಸಮಯ ಕಾರ್ಯಕರ್ತರಿಗೆ ಒಂದು ಅಧಿಕಾರವನ್ನ ಕೊಡಿಸ್ಬೇಕು ಅಂತಕ್ಕಂಥ ಶಪಥವನ್ನ ಇವತ್ತು ಚಾಮುಂಡಿ ತಾಯಿಯ ಒಂದು ದರ್ಶನದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಹಾಗಾಗಿ ವಿಶೇಷತೆ ಏನಿಲ್ಲ, ಹುಟ್ಟುಹಬ್ಬ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಜೀವನದಲ್ಲೂ ವರ್ಷದಲ್ಲಿ ಒಂದಿನ ಬಂದು ಹೋಗ್ತಕ್ಕಂಥದ್ದು ಅಷ್ಟೇ.
ಸರ್, ಈಗ ಸಂಘಟನೆ ಹಿಂದೆ ಬಿದ್ದಿದೆ ಜೆಡಿಎಸ್ ಅಂತ ಅನ್ನೋದ್ರ ಬಗ್ಗೆ, ಯಾಕಂದ್ರೆ ಯಾರು ಬರ್ತಿಲ್ಲ ಕ್ಷೇತ್ರಕ್ಕೆ ಅನ್ನೋದೊಂದು ಬೇಸರ ಇದೆ.
ಅಲ್ಲ, ಏನಿಲ್ಲ, ಈಗ ಸನ್ಮಾನ್ಯ ಕುಮಾರಣ್ಣ ಅವರು 4 ಬಾರಿ ಕ್ಷೇತ್ರ ಪ್ರತಿನಿಧಿಸಿದ್ದಾರೆ. ಮೊದಲನೇ ಬಾರಿ ಪ್ರತಿನಿಧಿಸಿದಂತ ಸಂದರ್ಭದಲ್ಲೇ ಮುಖ್ಯಮಂತ್ರಿಗಳಾಗಿದ್ದಾರೆ. ಬಹುಶಃ ಅವರು ಮುಖ್ಯಮಂತ್ರಿಗಳಾಗಿ ಮಾಡಿರ್ತಕ್ಕಂತ ಕೆಲಸ, ಹಲವಾರು ಯೋಜನೆಗಳು, ಅವರು ಮುಖ್ಯಮಂತ್ರಿಗಳಾಗೋದಕ್ಕಿಂತ ಮುಂಚಿತವಾಗಿ, ಇಲ್ಲಿ ಶಾಸಕರಾಗೋದಕ್ಕಿಂತ ಮುಂಚಿತವಾಗಿ ಕ್ಷೇತ್ರ ಮತ್ತೆ ಜಿಲ್ಲೆಯ ಪರಿಸ್ಥಿತಿಗಳೇನಿತ್ತು ಅಂತಕ್ಕಂಥದ್ದು ಬಹುಶಃ ಜಿಲ್ಲೆಯ ಜನನು ಕೂಡ ಅರಿತುಕೊಂಡಿದ್ದಾರೆ, ಕ್ಷೇತ್ರದ ಜನತೆಗೂ ಕೂಡ ಅರಿವಿದೆ. ಆದ್ರೆ ಅಭಿವೃದ್ಧಿ ಅಂತಕ್ಕಂಥದ್ದು ಬಂದಾಗ ಬಹುಶಃ ಅವ್ರಿಗಿದ್ದಂತ ಒಂದು ದೂರದೃಷ್ಟಿ, ಅವ್ರಿಗಿದ್ದಂತ ಒಂದು ಆಲೋಚನೆಗಳೇನಿತ್ತು, ಇವತ್ತಿಗೂ ಕೂಡ ಏನು 20 ವರ್ಷದಿಂದ ಸನ್ಮಾನ್ಯ ಕುಮಾರಣ್ಣ ಅವರು 4 ಟರ್ಮ್ ಅಲ್ಲಿ ಮಾಡ್ಕೊಂಡ್ ಬಂದಿರತಕ್ಕಂಥ ಅಭಿವೃದ್ಧಿ ಇದೆ. ಈ 2.5 ವರ್ಷದಲ್ಲಿ ಕಾಂಗ್ರೆಸ್ನವರು 136 ಅದೆಷ್ಟೋ 138 ಹೇಳ್ತಾರೆ.
ಲಾರ್ಜೆಸ್ಟ್ ಮೆಜಾರಿಟಿ ಪಾರ್ಟಿ ಏನ್ ಕೊಟ್ಟಿದ್ದಾರೆ ರಾಮನಗರ ಜಿಲ್ಲೆಗೆ? ಹೌದಪ್ಪ, ಅವತ್ತು ಅಷ್ಟೆಲ್ಲ ಮಾತಾಡಿದ್ರಲ್ಲ, ಇಲ್ಲೇನ್ ರಸ್ತೆಗಳೆಲ್ಲ ಪಾಪ ಗುಂಡಿ ಬಿದ್ದುಬಿಟ್ಟಿದೆ ಅಂತ ಚರ್ಚೆ ಮಾಡಿದ್ರಲ್ಲ ಅನಿತಾ ಕುಮಾರಸ್ವಾಮಿ ಅವ್ರ ಮೇಲೆ ಚುನಾವಣೆ ಟೈಮಲ್ಲಿ, ಏನಾಗಿದೆ ಇವತ್ತು? ಒಳಗಡೆ ರಸ್ತೆಗಳೇನಾಗಿದೆ? ಸರಿ ಮಾಡ್ಬಿಟ್ರಾ?
ಉಪಮುಖ್ಯಮಂತ್ರಿಗಳು ಪ್ರತಿನಿಧಿಸ್ತಾವ್ರಲ್ರಿ ಜಿಲ್ಲೆ. ಪೆನ್ನು ಪೇಪರ್ ಕೇಳಿದ್ರಲ್ರಿ, ಕೊಟ್ಟವ್ರಲ್ರಿ ಪೆನ್ನು ಪೇಪರ್ ಎಲ್ಲ ಜನ ತಿದ್ದಕ್ಕೆ. ಯಾಕ್ರಿ ಮಾಡ್ತಾ ಇಲ್ಲ ಅಭಿವೃದ್ಧಿ? ಮತ್ತೆ ನಮ್ ಬಗ್ಗೆ ಯಾಕೆ ಚಿಂತೆ ಮಾಡ್ತಾರೆ? ನಮ್ ಕಾರ್ಯಕರ್ತರು ಗಟ್ಟಿಯಾಗವ್ರೆ, ಜನ ನಮ್ಮನ್ನ ಬೆಳೆಸವ್ರೆ, ಅರಸವ್ರೆ. ನಾವು ಅದೇ ರೀತಿ ಅವರು ನಮ್ಗೆ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ತಗ್ಗಿ ಬಗ್ಗಿ ಕೆಲಸ ಮಾಡ್ಕೊಂಡು ಹೋಗಿದೀವಿ. ಚೂರಪಾರೋ ಎಲ್ಲ ಮಾಡ್ಬಿಟ್ಟಿದೀವಿ ಅಂತ ಏನ್ ಹೇಳೋದಿಲ್ಲ. ಜನತಾದಳದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಜನತಾದಳದ ಸಂಘಟನೆ ಬಹಳ ಗಟ್ಟಿಯಾಗಿದೆ, ಇನ್ನು ಗಟ್ಟಿಯಾಗಿ ತಗೊಂಡು ಹೋಗ್ತೀವಿ. ಇನ್ನು 2.5 ವರ್ಷ ಸಮಯ ಅವಕಾಶ ಇದೆ.
ಅದನ್ನ ಎದುರಿಸೋದಕ್ಕೆ ಕಾರ್ಯ
ಇಲ್ಲ, ಅದು ನಮ್ ಪಕ್ಷದ ಚೌಕಟ್ಟಿನಲ್ಲಿ ನಾವು ಕೂತ್ ಚರ್ಚೆ ಮಾಡಿದೀವಿ. ಇವತ್ತು ನನ್ ಪರಿಸ್ಥಿತಿನ ಅವ್ರು ಅರ್ಥ ಮಾಡ್ಕೊಳ್ತಾರೆ. ಯಾವ ರೀತಿ ಕುಮಾರಣ್ಣ ಅವರು ಕ್ಷೇತ್ರವನ್ನ ಪ್ರತಿನಿಧಿಸಿದಾಗ ಅವ್ರಿಗೆ ರಾಜ್ಯ ಎಲ್ಲ ನೋಡ್ಬೇಕಾಗ್ ಬಂತು, ಅದೇ ಪರಿಸ್ಥಿತಿ ಇವತ್ತು ನನ್ನ ಮೇಲೂ ಕೂಡ ಒಂದು ಹೊಣೆಗಾರಿಕೆ ಇದೆ, ಜವಾಬ್ದಾರಿ ಇದೆ ಕಣ್ರಿ. ಈಗ ನಾನು ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಅಂದ್ರೆ 100ಕ್ಕೆ 100 ನೀವ್ ಹೇಳಿದ್ ಮಾತು ನಾನು ಒಪ್ಕೊಳ್ತೇನೆ. ನಾನು ಇಲ್ಲೇ ಇರ್ತೀನಿ, 24 ತಾಸು ಇಲ್ಲೇ ಕೆಲಸ ಮಾಡ್ತೇನೆ. ಆದ್ರೆ ನಾನು ಇಲ್ಲಿ ಇಲ್ದೇ ಹೋದ್ರುನು ನನ್ನ ಮನ್ಸು ಇಲ್ಲೇ ಇರೋದು. ನಮ್ ಕಾರ್ಯಕರ್ತರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೀನಿ. ಅವ್ರ ಸಂಕಷ್ಟಗಳೇನಿದೆ ಎಲ್ಲ ಅರ್ಥಕೊಂಡಿದೀನಿ. ಅವ್ರ ಜೊತೆ ನಾನು ಗಟ್ಟಿಯಾಗಿ ನಿಂತ್ಕೊಂಡಿದೀನಿ. ಅದ್ ನನಗ್ ಗೊತ್ತು, ಅವ್ರಿಗ್ ಗೊತ್ತು. ನಮ್ ಕಾರ್ಯಕರ್ತರ ಮುಖಂಡರ ಸಂಬಂಧ ನಮಗ್ ಗೊತ್ತು. ತಲೆ ಕೆಡಿಸ್ಕೊಳ್ಳೋದೇನ್ ಬೇಡ, ಕಟ್ತೀವಿ ಪಾರ್ಟಿನ. ಇರ್ತವೆ ಸವಾಲ್ಗಳಿರ್ತವೆ. ಆಮೇಲೆ ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರಲ್ಲ, ಹರಿತಾ ಇರ್ತಕ್ಕಂಥ ಸಮುದ್ರ ಇದ್ದಂಗೆ. ಅವಕಾಶಗಳು ಸಿಗ್ತದೆ. ಏನೇನ್ ತಪ್ಪುಗಳು ಮಾಡ್ಕೊಂಡ್ ಬಂದಿದ್ದಾರೆ, 2.5 ವರ್ಷ ಸಮಯ ಆಗಿದೆ. 24ನೇ ತಾರೀಕು ಹಾಸನ ಜಿಲ್ಲೆನಲ್ಲಿ ಒಂದ್ ದೊಡ್ಡ ಸಮಾವೇಶ ಮಾಡ್ತಾ ಇದೀವಿ. ನಮ್ಮ ಮೇಲೆ ತೊಡೆ ತಟ್ಟಿ ಹಾಸನ ಜಿಲ್ಲೆನಲ್ಲಿ 2 ಸಮಾವೇಶಗಳು ಪಾಪ ಮಾಡವ್ರೆ ಸರ್ಕಾರ. ಅದಕ್ಕೆ ಉತ್ತರ ಕೊಡ್ಬೇಕಲ್ಲ. 2.5 ವರ್ಷದಲ್ಲಿ ಏನೇನ್ ಕಡ್ದು ಕಟ್ಟಾಕಿದ್ದಾರೆ ಅಂತಕ್ಕಂಥದ್ದು ಸಮಾವೇಶದ ವೇದಿಕೆಯಲ್ಲಿ ಚರ್ಚೆ ಮಾಡ್ಬೇಕಲ್ಲ. ಎಲ್ಲ ಮಾಡ್ತೀವಿ ಬನ್ನಿ, ಸಮಯ ಬಂದಾಗ ಇಲ್ಲೂ ಮಾಡ್ತೀವಿ.
ನಿಮ್ಮ.